ಆಗಾಸ್ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೊಮೋ ಅಪ್ಲೋಡ್ ಮಾಡಿದರೆ ಆ್ಯಂಡ್ ಸಖತ್ ಸರ್ಪ್ರೈಸು ಗುರು. ಸೀಸನ್ ಟೆನ್ನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಡ್ರೋನ್ ಪ್ರತಾಪ್, ತನಿಷಾ ಆ್ಯಂಡ್ ವರ್ತೂರ್ ಸಂತೋಷ್, ಸಂತು ಪಂತು ಅಂತಲೇ ಹೇಳ್ಬೋದು. ಜೋಡಿ ಸಖತ್ತಾಗಿರೋಂಥ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ಕೊತೀನಿ. ಆ್ಯಂಡ್ ಮುಂದೆ ಯಾರ್ಯಾರು ಬರ್ತಾರೆ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸೊ ಈ ಒಂದು ಪ್ರೊಮೋ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಬ್ಲೈಂಡ್ಸ್ ಓಪನ್ ಆಗುತ್ತೆ ಬಿಗ್ ಬಾಸ್ ಮನೆಯದು. ಆ್ಯಂಡ್ ಅಲ್ಲಿ ಓಪನ್ ಮಾಡ್ತಿದ್ದಂಗೆ ಬರುವಂಥದ್ದು ಫಸ್ಟಿಗೆ ತನಿಷಾ ಅವರು. ಸೊ ಈ ಮನೆ ಒಳಗಡೆಗೆ ಎಂಟ್ರಿ ಕೊಡ್ತಾರೆ. ಸೊ ತನಿಷಾ ಬಂದಾದಮೇಲೆ ಫುಲ್ ಎಲ್ಲ ಖುಷಿಯಾಗ್ಬಿಡ್ತಾರೆ, ಏನೋ ಒಂದು ನಡೀತಿದೆ ಅಂತ. ಸೊ ಅದಾದಮೇಲೆ ಬಂದಂಥದ್ದು ಅಲ್ಲಿ ಡ್ರೋನ್ ಪ್ರತಾಪ್ ಅಲ್ಲಿ ಫುಲ್ ಒಳ್ಳೆ ಹೀರೋ ರೀತಿಯಲ್ಲಿ ಪೋಸ್ ಕೊಡ್ತಾರೆ ಅಲ್ಲಿ ಮುಖ್ಯ ದ್ವಾರದ ಹತ್ರ. ಆ್ಯಂಡ್ ಈ ಮುಖ್ಯ ದ್ವಾರದ ಮೇಲೆ ಅಲ್ಲಿ ಒಳಗಡೆ ಅಂದರೆ ಒಂದು ಹಾಲಲ್ಲಿ ಏನು ಬರ್ತಾರೆ ಸೋಫಾ ಎದುರುಗಡೆಗೆ. ಸೊ ಅಲ್ಲಿ ಬಂದು ಬಂದಂಗೆ ಒಂದು ರೀತಿಯಲ್ಲಿ ನಮ್ಮ ಯಾರು ಚೈತ್ರ ಕುಂದಾಪುರ ಅವ್ರ ಜೊತೆಗೆ ಮಾತಿಗೆ ಇಟ್ಕೊಂಡ್ಬಿಡ್ತಾರೆ. ಸೊ ಮಾತಿಗೆ ಏನಕ್ಕೆ ಇಟ್ಕೊತಾರೆ ಅಂತಂದರೆ ಅವರಿಬ್ಬರದ್ದು ಒಂದು ರೀತಿಯಲ್ಲಿ ಅದೇ ಪ್ರೊಫೆಷ್ನಲ್ ಅಂದಂಗೆ. ಅವರು ಒಬ್ಬರು ಮಾತಾಡಿನೇ ಎಲ್ಲನೂ ಮಾಡ್ತಾರೆ, ಇನ್ನೊಬ್ಬರು ಸೈಲೆಂಟಾಗಿ ಇದ್ಕೊಂಡೆ ಎಲ್ಲ ಮಾಡ್ತಾರೆ. ಆ್ಯಕ್ಚುಲಿ ಇವರು ಮಾತಾಡಿದ್ದಾರೆ, ನಮ್ಮ ಪ್ರತಾಪ್ ಏನು ಕಡಿಮೆ ಮಾತಾಡಿಲ್ಲ. ಅಪ್ಪು ಕೇಳಿ ಕೇಳಿ ನಮಗೆ ಒಂಥರ ಈ ಜ್ಞಾನೋದಯ ಆಗಬೇಕು ಅಲ್ಲ, ಅಂದರೆ ಆ ಒಂದು ರೇಂಜಿಗೆ ಅಣ್ಣನ ಸ್ಪೀಚ್ಗಳು. ಬಟ್ ಎಲ್ಲ ಗೊತ್ತಲ್ಲ ನಿಮಗೇನೆ, ಎಲ್ಲ ಬಯಲಾದಮೇಲೆ ಫುಲ್ ಇವಾಗ ಸೈಲೆಂಟ್. ಅಲ್ಲಿ ಇಲ್ಲಿ ಅವಾಗವಾಗ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ಮಾತ್ರ ಬರ್ತಾ ಇರ್ತಾರೆ, ಅದು ಬಿಟ್ಟರೆ ಅಲ್ಲಿ ಸ್ಟೇಜ್ ಮೇಲೆ ಎಲ್ಲೂ ಕಾಣಿಸ್ಕೊಂಡಿರೋ ನಾನಂತೂ ಕಾಣೆ. ಸೊ ಅಂಥ ಒಂದು ಇಬ್ಬರು ಮಾತುಗಾರರ ಮಧ್ಯೆ ಒಂದು ರೀತಿಯಲ್ಲಿ ಮಾತುಗಳು ನಡೀತಾ ಇದೆ. ಸೊ ಪ್ರತಾಪಣ್ಣ ಅಂದ ತಕ್ಷಣ ಅಣ್ಣ ಅನ್ಬೇಡಿ ನೀವು ಅಂತ ಹೇಳ್ಬಿಟ್ರು ನಮ್ಮ ಪ್ರತಾಪು. ಸೊ ಇದಾದಮೇಲೆ ಬರುವಂಥದ್ದು ನಮ್ಮ ಸಂತು, ತುಕಾಲಿ ಸಂತು ಅವರು. ಸಂತು ಬಂದು ಬಂದಂಗೆ ಹನುಮಂತ ಫುಲ್ ರೊಚ್ಚಿಗೆ ಎದ್ಬಿಟ್ಬಿಟ್ಟು ಹೋಗಿ ಅಲ್ಲಿ ಮಾವ ಅಂತ ಎಗರ್ಬಿಟ್ಟ. ಮೇ ಬಿ ಮುಂಚೆನೇ ಎಲ್ಲೋ ಜೀ ಕನ್ನಡ ಯಾವುದಾದ್ರೂ ಒಂದು ಪ್ರೋಗ್ರಾಮಲ್ಲಿ ಮಾಡಿದ್ರು ಅಂತ ಅನ್ಸುತ್ತೆ ಜೊತೆಗೆ. ಸೊ ಅದಕ್ಕೋಸ್ಕರ ಆ ಒಂದು ಕ್ಲೋಸ್ನೆಸ್ ಇದೆ. ಮಾವ ಮಾವ ಅಂದೇ ಮಾನಸನಾಗ ಮಾನಸಾಗೆ ಮನೆಗೆ ಕಳಿಸ್ಬಿಟ್ಟಲ್ಲಪ್ಪ ನೀನು ಅಂತಂತಿದ್ದಾರೆ. ಮಾನಸ ಒಳ್ಳೆ ಒಂದು ಕಂಟೆಸ್ಟೆಂಟ್ ಆಗ್ಬೋದಿತ್ತು, ಒಳ್ಳೆ ಅವಕಾಶ ಸಿಕ್ಕಿತ್ತು ಮಾತ್ರ. ಒಂದು ಸೀಸನ್ ಟೆನ್ನಲ್ಲಿ ಗಂಡನ್ನ, ಸೀಸನ್ ಲೆವೆನ್ನಲ್ಲಿ ಹೆಂಡ್ತಿನ, ಚಾನ್ಸೇ ಇಲ್ಲ ಗುರು ಈ ಥರ ಅವಕಾಶ ಸಿಗೋಕ್ಕೆ ಯಾರಿಗೂ. ಬಟ್ ಆ ಸಿಕ್ಕಂಥ ಅವಕಾಶನ ಸೊ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಓಕೆ, ಸೊ ಅದನ್ನು ಒಂದು ರೀತಿಯಲ್ಲಿ ಅವರು ಆಡೋ ಮಾತುಗಳು, ಅವರ ಹಾವಭಾವ, ಸೊ ಆ ರೀತಿ ಯಾರಿಗೂ ಜನಕ್ಕೂ ಇಷ್ಟ ಆಗಲಿಲ್ಲ ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳಿಗೂ ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರನೇ ಅವರು ಹೊರಗಡೆ ಹೋದರು ಅಂತ ಹೇಳ್ಬೋದು. ಅದಾದಮೇಲೆ ಬಂದಂಥದ್ದು ಇನ್ನೇನು ಸಂತು ಬಂದಮೇಲೆ ಜೋಡೆತ್ತಿ ಏನಂತ ಹೇಳ್ತೀವಿ. ಸೊ ಅದನ್ನು ಬರಲೇಬೇಕಲ್ಲ ನಮ್ಮ ವರ್ತೂರ್ ಸಂತು, ಸಂತು ಪಂತು ಬೀನ್ ಬ್ಯಾಗ್ ಇಟ್ಕೊಂಡೆ ಬಂದ್ಬಿಟ್ರು ನಮ್ಮ ಯಾರು ನಮ್ಮ ಸಂತು ಪಂತು ಅವರು. ಪಂತು ಮೀನ್ಸ್ ವರ್ತೂರ್ ಸಂತೋಷ್ ಅವರು. ಆ್ಯಂಡ್ ನಾವು ಏನೇ ಮಾತಾಡ್ಬೋದು, ಬಟ್ ಆ ಸೀಸನ್ ಟೆನ್ನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಂತ ಪಾರ್ಟ್ ಸಿಕ್ಕಿದ್ದು ಸೊ ಇವರಿಬ್ಬರಿಂದನೇ. ಓಕೆ, ಕೆಲವೊಂದು ಹಾನೆಸ್ಟ್ ಆಗಿರುವಂಥ ಒಪಿನಿಯನ್ಗಳು ಕೂಡ ಇವರಿಂದನೇ ಬರ್ತಿದ್ದಂಥದ್ದು. ಆ್ಯಂಡ್ ವೀಕೆಂಡಲ್ಲಿ ಅಂತಂತೂ ಕೇಳಲೇಬೇಡಿ, ಇವರಿಬ್ಬರದ್ದು ಏನಾದರೂ ಒಂದು ಫನ್ ಎಲಿಮೆಂಟ್ ಇರೋವಂಥದ್ದೇನೆ. ಒಂದು ಸಂತು ಅಂತೂ ಎಲ್ಲರ ಹಿಂದೆ, ಅಂದರೆ ಹಿಂದ್ಗಡೆ ಅಂತೂ ಮಾತಾಡೋದು ಫಿಕ್ಸು, ಯಾರ ಬಗ್ಗೆ ಆದ್ರೂ ಎಲ್ಲರ ಬಗ್ಗೆನೂ ಮಾತಾಡಿ, ವಿನಯ್ ಹಿಡ್ಕೊಂಡು ಪ್ರತಾಪ್ವರೆಗೂ ಕೂಡ ಎಲ್ಲರ ಬಗ್ಗೆ ಹಿಂದೆ ಮಾತಾಡಿದಾನೆ. ಬಟ್ ಅದನ್ನು ಚರ್ಚೆ ಮಾಡೋದಿತ್ತಲ್ಲ, ಇವರಿಬ್ಬರು ಹೋಗ್ಬಿಟ್ಟು ಅಲ್ಲಿ ಬಾಲ್ಕನಿ ಕೂತ್ಕೊಂಡು ಆ ಬೀನ್ ಬ್ಯಾಗ್ ಹಾಕೊಂಡು ಕೂತ್ಕೊಳ್ಳೋದು. ಸೊ ಕೊನೆಯಲ್ಲಿ ಬಂದ್ಬಿಟ್ಟು ಇಲ್ಲಿ ಸಿಗಾಕೊಳ್ಳೋವಂಥದ್ದು ವರ್ತೂರ್ ಸಂತೋಷ್ ಅವರು. ಪ್ರಶ್ನೆಗಳು ಬಂದಾಗ ಇಲ್ಲಿ ವರ್ತೂರ್ ಸಂತೋಷ್ ಸುಳ್ಳು ಹೇಳಂಗಿಲ್ಲ, ಆ ಮನುಷ್ಯ ಏನೇ ಇದ್ರೂ ಕೂಡ ನೇರ ನೇರ. ಸೊ ಅಲ್ಲಿ ಬಂದಾಗ ಸಂತು ನೋ ಅಂತ ಇಟ್ಟವನು, ಎಸ್ ಆರ್ ನೋ ರೌಂಡ್ ಬಂದಾಗ ನೀವು ನೋಡಿರ್ತೀರ ಅಲ್ಲಿ ಇಲ್ಲಿ ಏನಾದರೂ ಆ ಒಂದು ಸೀನ್ಗಳು ರೀಲ್ಸಲ್ಲಿ. ಸೊ ಸಂತು ಫಸ್ಟಿಗೆ ನೋ ಹಿಡಿಯೋನು, ಆಮೇಲೆ ವರ್ತೂರ್ ಸಂತೋಷ್ ಅವರು ಹೌದಣ್ಣ ನಾನು ಮಾತಾಡಿದೆ ಕಣಣ್ಣ ಅಂತ ಹೇಳ್ಬಿಟ್ಟು ಹೇಳಿದಾದ್ಮೇಲೆ ತಿರ್ಗಾ ಅದನ್ನ ಎಸ್ ಅಂತ ತಿರ್ಗಿಸೋಣ. ಈ ರೀತಿಯ ಒಂದು ಕಾಮಿಡಿ ಆದ್ರೂ ಆಗಿರ್ಬೋದು, ಸೊ ಫನ್ ಎಲಿಮೆಂಟ್ಗಳು ಸೊ ಸೀಸನ್ ಟೆನ್ನಲ್ಲಿ ಇವರಿಂದನೇ ಕ್ರಿಯೇಟ್ ಆಗಿದೆ ಆ್ಯಕ್ಚುಲಿ. ಸೊ ಇದು ಒಂದು ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂದಿರುವಂಥದ್ದು. ಆ್ಯಂಡ್ ನಮ್ಮ ಹನುಮಂತ, ಹನುಮಂತನ ಬಗ್ಗೆ ಮಾತಾಡ್ಬೇಕಾ? ಸೊ ಹನುಮಂತ ತನಿಷ್ ಅವ್ರು ಬಂದು ಬಂದಂಗೆ ಒಂದು ಡ್ಯಾನ್ಸ್ ಮಾಡಲಿಕ್ಕೆ ಕೇಳ್ಕೊತಾರೆ ಅಂತ ಅನ್ಕೊತೀನಿ. ಸೊ ತನಿಷ್ ಅವರು ಹನುಮಂತನ ಜೊತೆಗೆ. ಸೊ ಅವಾಗಲೇ ಹನುಮಂತ ಬಂದ್ಬಿಟ್ಟು ಚುಟು ಚುಟು ಸಾಂಗಿಗೆ ಸಾಂಗ್ ಡ್ಯಾನ್ಸ್ ಮಾಡ್ತಾನೆ. ಸೊ ಚುಟು ಚುಟು ಅಂತ ಐತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ತನಿಷ್ ಅವ್ರು ಫುಲ್ ಶಾಕ್ ಆಗ್ಬಿಡ್ತಾರೆ, ಏನು ಇವ್ನು ಹಿಂಗೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ. ಸೊ ಆ ಥರದ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಮೇ ಬಿ ಕರೆಸಿರುವಂಥದ್ದು ಉದ್ದೇಶ ಏನು ಅಂತಂದರೆ, ಆಲ್ರೆಡಿ ಒಂದು ಇವಾಗ ಸಿಕ್ಸ್ಟಿ ಫೈವ್ ಡೇಸ್ ಎಲ್ಲ ಕಂಪ್ಲೀಟ್ ಆಗಿದೆ, ಇನ್ನೇನೊಂದು ಅರ್ಧ ಇರ್ಬೋದು ಅಥವಾ ಇನ್ನೂ, ಯಾಕಂದರೆ ಅರ್ಧ ಏನೇ ಕೇಳ್ತಾ ಇದ್ದೀನಿ ಅಂತಂದರೆ ಒನ್ ಟ್ವೆಂಟಿ ಫೈವ್ ಡೇಸ್ ಅಂತ ಹೇಳ್ತಿದ್ದಾರೆ ಈ ಸರಿ ಒಂದು ಬಿಗ್ ಬಾಸು. ಸೊ ಸ್ಪರ್ಧಿಗಳಿಗೆ ಒಂದು ಹೊಸ ಹುರುಪು ಬರಲಿ ಅನ್ನೋದಕ್ಕೋಸ್ಕರ. ಆ್ಯಂಡ್ ಸೀಸನ್ ಟೆನ್ನಲ್ಲಿದ್ದಂಥ ಸ್ಪರ್ಧಿಗಳು ಅವ್ರಿಗೊಂದು ಅನುಭವ ಇರುತ್ತೆ. ಸೊ ಅಂದರೆ ಬಿಗ್ ಬಾಸ್ ಒಂದು ಕೊನೆವರೆಗೂ ಇದ್ದಂಥವ್ರು ಎಲ್ಲ ಜೋಡಿಗಳಿಗೂ ಬಂದಂಥವ್ರು. ಸೊ ತನಿಷಾ ಸ್ವಲ್ಪ ಬೇಗ ಹೋದರು. ಸೊ ಮೇ ಬಿ ಇನ್ನೂ ಅಂದರೆ ಯಾವ ರೀತಿಯಲ್ಲಿ ಬಿಗ್ ಬಾಸ್ ಒಳಗಡೆಗೆ ಆಡಬೇಕು ಆ್ಯಂಡ್ ಯಾವ ರೀತಿಯಲ್ಲಿ ಸ್ಟ್ರಾಟಜಿಗಳನ್ನ ಇದು ಮಾಡಬೇಕು, ಯಾವ ರೀತಿಯ ಮೈಂಡ್ಸೆಟ್ ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಳ್ಳಿ ಅನ್ನೋ ಒಂದು ವಿಚಾರಕ್ಕೋಸ್ಕರ ಅವ್ರನ್ನ ಒಳಗಡೆ ಬಿಟ್ಟಿರ್ಬೋದು. ಜೊತೆಗೆ ಸ್ಪರ್ಧೆ ನಮಗೆ ವೀಕ್ಷಕರಿಗೂ ಕೂಡ ಒಂದು ಸೀಸನ್ ಟೆನ್ನಲ್ಲಿರುವಂಥ ನೋಡಬೇಕು ಅಂತ ಆಸೆ. ಇವಾಗ ನನಗೆ ತೊಗೊಳಕ್ಕೆ ಹೋದರೆ ಪರ್ಸ್ನಲಿ ನನಗೆ ಕಾರ್ತಿಕ್, ಸಂಗೀತ, ವಿನಯ್ ಇವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಮತ್ತೆ ನೋಡಬೇಕು, ಯಾವ ರೀತಿಯಲ್ಲಿ ಅವರ ಒಂದು ಇದು ಇರುತ್ತೆ, ಪ್ರೆಸೆನ್ಸ್ ಇರುತ್ತೆ, ಸೊ ಯಾವ ರೀತಿಯಲ್ಲಿ ಅವರು ಸಜೆಷನ್ ಕೊಡ್ತಾರೆ ಈಗಿನ ಒಂದು ಸ್ಪರ್ಧಿಗಳಿಗೆ. ಸೊ ಆ ರೀತಿಯಲ್ಲಿ ನನಗೆ ನೋಡಬೇಕು ಅಂತ ಆಸೆ ಇದೆ. ಸೊ ಅದನ್ನು ಮೇ ಬಿ ಅವರು ಮುಂದೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಬರ್ಬೋದು, ಸಂಗೀತ, ಕಾರ್ತಿಕ್ ಆ್ಯಂಡ್ ಯಾರು ಇನ್ನೊಬ್ಬರು ವಿನಯ್ ಅವರು ಬರ್ಬೋದು ಅಂತ. ಸೊ ಅದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯ ಒಂದು ವೀಕ್ಷಕರಿಗೆ ಒಂದೇನೋ ಹೊಸದಾಗಿ ಕೊಡಬೇಕು ಅನ್ನೋ ಒಂದು ವಿಚಾರಕ್ಕೆ ಮೇ ಬಿ ಅವರನ್ನು ಕರೆಸಿದ್ದಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮಗೇನು ಅನಿಸುತ್ತೆ? ಸೊ ಅವ್ರು ಬಂದಿರೋವಂಥದ್ದು ಖುಷಿ ಇದೆಯಾ, ದುಃಖ ಇದೆಯಾ, ಅಥವಾ ಇಂಟ್ರೆಸ್ಟಿಂಗ್ ಇದೆಯಾ? ಆ್ಯಂಡ್ ನಿಮ್ಮ ಒಂದು ಫೇವ್ರೇಟ್ ಸ್ಪರ್ಧಿ ಯಾರು ಬಿಗ್ ಬಾಸ್ ಸೀಸನ್ ಹತ್ತರದ್ದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.